ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗಾಗಿ 10ನೇ ತರಗತಿಯಲ್ಲಿ ನಡೆದಿರ್ತಕ್ಕಂಥ ದ್ವಿತೀಯ ಭಾಷೆ ಇಂಗ್ಲೀಷ್ನ ಒಂದು ಕೀ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಪತ್ರಿಕೆ ತುಂಬಾ ಸರಳ ಇತ್ತು. ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ವಿಡಿಯೋಗಳನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಯೂಸ್ ಆಗಿದೆ ಅಂತ ಹೇಳ್ತಾ, ಕೆಲವೊಂದಿಷ್ಟು ಗ್ರಾಮರ್ ಐಟಮ್ಗಳನ್ನು ಮತ್ತು ಮೇನ್ ಮೇನ್ ಕ್ವಶನ್ಸನ್ನು ಹೇಳ್ತಾ ಹೋಗ್ತೀನಿ. ಕಂಪ್ಲೀಟ್ ಕೀ ಆನ್ಸರನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ನಾವು ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳಿಂದ ಭಾಳಷ್ಟು ಕ್ವಶನ್ಸ್ಗಳು ಬಂದಿತ್ತು. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನಾನು ಈ ಕ್ವಶನ್ ಪೇಪರನ್ನು ಶುರು ಮಾಡ್ತೀನಿ. ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು ಗ್ರಾಮರ್ ಐಟಮ್ನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇತ್ತು. ಅದರಲ್ಲಿ ಕ್ವಶನ್ ಟ್ಯಾಗ್ ಇತ್ತು. ಏನಿತ್ತಪ್ಪ ಅಂದರೆ, "Student shouted in the class room" ಅಂತ ಇತ್ತು. ಸೊ the right answer ಏನಪ್ಪ ಅಂದರೆ ಡಿಡಂಟ್ they ಅಂತಕ್ಕಂಥ. ಯಾರೆಲ್ಲ ಉತ್ತರಗಳನ್ನು ಬರೆದಿದ್ದೀರಿ, ಅದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಅಂದ್ರೆ "Student shouted in the class room", it's a correct question tag form is option C, didn't they is the right one. Move to second question. Read and the following and choose the infinitive ಅಂತ ಕೇಳಿದರು. ಅದರಲ್ಲಿ We sent a surveyor to survey your land so as to take a deed ಅಂತ ಕೇಳಿದರು. ಸೊ ಟು ಸರ್ವೆ ಅಂತಕ್ಕಂಥದ್ದು ಆಪ್ಷನ್ ಡಿ ಅದೇ. ಆಪ್ಷನ್ ಡಿದಲ್ಲಿ ಟೂ ಜೊತೆ ಯಾರೆಲ್ಲ ವರ್ಬ್ ಫಾರ್ಮ್ ಸರ್ವೆ ಬರ್ದಿರಲ್ಲ, ಅದು ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಯಾಕಂದ್ರೆ ನಾವು ಇನ್ಫಿನಿಟ್ ಅಂದ್ರೆ ಏನು ಹೇಳ್ತೀವಿ? ಟೂ ಜೊತೆ ಇರ್ತಕ್ಕಂಥ ವರ್ಬ್ದು ಫಾರ್ಮ್ ಅಂತ ಇತ್ತು. ಇನ್ನು ಥರ್ಡ್ ಪ್ರಶ್ನೆಗೆ ಹೋಗ್ತೀನಿ ಸ್ನೇಹಿತರೆ. ಥರ್ಡ್ದಲ್ಲಿ ಲ್ಯಾಂಗ್ವೇಜ್ ಫಂಕ್ಷನನ್ನು ಅಂಡರ್ಲೈನ್ ಮಾಡಿದರು. ಅದೇನು ಅಂತ ಕೇಳಿದರು. ಅಲ್ಲಿ "Would you please give me your science record book" ಅಂತ ಕೇಳಿದ್ದಾರೆ. ಪ್ಲೀಸ್ ಅಂತ ಇದೆ. ಸೊ ಪ್ಲೀಸ್ ಅಂದಮೇಲೆ ಏನಾಗಬೇಕಪ್ಪ ಅಂದ್ರೆ ಅದು ಆಪ್ಷನ್ ಬಿ ರಿಕ್ವೆಸ್ಟಿಂಗ್ ಅಂತ ಆಗ್ತದೆ. ಸೊ ಯಾರೆಲ್ಲ ಆಪ್ಷನ್ ಬಿ ರಿಕ್ವೆಸ್ಟಿಂಗ್ ಅಂತ ಬರ್ದಿದ್ರಲ್ಲ, ಅದು ನಿಮ್ದು ಏನಾಗ್ತದಪ್ಪ ಅಂದರೆ ಕರೆಕ್ಟಾಗಿರ್ತಕ್ಕಂಥ ಲ್ಯಾಂಗ್ವೇಜ್ ಫಂಕ್ಷನ್ ಅಸೈನ್ ಆಗ್ತದೆ. ಸೊ ನಿಮಗೆ ಖಂಡಿತವಾಗಿ 1 ಮಾರ್ಕ್ ಏನು ಮಾಡ್ತಾರೆ? ಕೊಡ್ತಾರೆ. ಇನ್ನು ಫೋರ್ತಲ್ಲಿ if clause ಇತ್ತು. ಸೊ ಅಲ್ಲಿ "If you had reached the bus stop in the time, you dash missed the bus" ಅಂತಿದೆ. ಸೊ ವುಡಂಟ್ have ಅಂತಕ್ಕಂಥದ್ದು ಯಾರೆಲ್ಲ ಉತ್ತರಗಳನ್ನ ಕೊಟ್ಟಿದ್ದೀರಿ, so wouldn't have is the right answer. ಅದು ನಿಮಗೆ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಕರೆಕ್ಟ್ ಆಗಿರ್ತಕ್ಕಂಥ ಮಾರ್ಕ್ಸು ತಂದು ಕೊಡ್ತದೆ. ಇಷ್ಟು ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇತ್ತು ಸ್ನೇಹಿತರೆ. ಇನ್ನು ಐದನೇ ಪ್ರಶ್ನೆಯಲ್ಲಿ ಏನಿತ್ತಪ್ಪ ಅಂದರೆ, "Which one of the following one syllable word" ಅಂತ ಕೇಳಿದ್ದಾರೆ. ಸೊ ಒನ್ ಸಿಲಬಲ್ ವರ್ಡ್ ಯಾವುದಪ್ಪ ಅಂದರೆ ಕಾಮ್ ಅಂತಕ್ಕಂಥದ್ದು. CALM, ಕಾಮ್ ಅಂತಕ್ಕಂಥದ್ದು ಒನ್ ಸಿಲಬಲ್ ವರ್ಡ್ ಆಗ್ತದೆ. ಇನ್ನು ಸಿಕ್ಸ್ತ್ದಲ್ಲಿ ಕೊಲ್ಯಾಕೇಟಿವ್ ವರ್ಡ್ಗಳನ್ನ ಅಸೈನ್ ಮಾಡಬೇಕಿತ್ತು. ಸೊ ಟೇಬಲ್ ಅದ. ಸೊ ಟೇಬಲ್ ಜೊತೆ ಏನಾಗಬೇಕು? ಕ್ಲಾತ್ ಬರಬೇಕು. So table cloth is the right answer. ಯಾರೆಲ್ಲ ಟೇಬಲ್ ಕ್ಲಾತ್ ಅಂತ ಬರ್ದಿರಿ, ಸೊ ನಿಮ್ದು ಉತ್ತರ ಸರಿ ಆಗ್ತದೆ. ಸೆವೆಂತ್ ಪ್ರಶ್ನೆಗೆ ಹೋಗೋದಾದರೆ ಆರ್ಟಿಕಲ್ಗಳನ್ನು ಕರೆಕ್ಟಾಗಿ ಬರೆಯೋದಿತ್ತು. "Rajesh is dash tallest boy in the class" ಅಂತಿದೆ. ಸೊ the ಬರಬೇಕು. ಸೊ ಯಾರೆಲ್ಲ ದ ಬರ್ದಿದ್ದೀರಿ, ಅವ್ರದ್ದು ಉತ್ತರ ಏನಾಗ್ತದೆ? ಸರಿ ಆಗ್ತದೆ. So Rajesh is the tallest boy in the class ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಏಟ್ ಪ್ರಶ್ನೆಗೆ ಬರ್ತೀನಿ ಸ್ನೇಹಿತರೆ. "Identify the part of speech, underline the word quickly" ಅಂತ ಇದೆ. ಸೊ ಕ್ವಿಕ್ಲಿ ಅಂತಕ್ಕಂಥದ್ದು ಏನದಪ್ಪ ಅಂದ್ರೆ ಅಡ್ವರ್ಬ್ ಆಗ್ತದೆ. ಸೊ ಅದು ಅಡ್ಜೆಕ್ಟಿವ್ ಅಲ್ಲ. ಯಾರೆಲ್ಲ ಅಡ್ವರ್ಬ್ ಬರ್ದಿದ್ದೀರಿ, ಸೊ ನಿಮಗೆ ಖಂಡಿತವಾಗಿ 1 ಮಾರ್ಕ್ ಏನು ಮಾಡ್ತಾರೆ? ಕೊಡ್ತಾರೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಲಿಂಕರ್ ಇತ್ತು. ಲಿಂಕರ್, it means conjunction. ಏನಿತ್ತಪ್ಪ ಅಂದ್ರೆ ಪ್ರಶ್ನೆ, Fill in the blanks using suitable linker ಅಂತ ಇದೆ. ಅಲ್ಲಿ Nandini worked hard but she did not get good result ಅಂತಿತ್ತು. ಯಾರೆಲ್ಲ BUT but ಅಂತಕ್ಕಂಥ ಬರ್ದಿದ್ದೀರಿ, ಸೊ ನಿಮ್ಮ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. 10ನೇ ಪ್ರಶ್ನೆಯಲ್ಲಿ ಪ್ರಿಪೋಸಿಷನ್ ಇತ್ತು. The king fought dash his a sword in the war ಅಂತ ಇದೆ. ಸೊ ವಿತ್ ಅಂತಿರಬೇಕು. ಸೊ ಯಾರೆಲ್ಲ ವಿತ್ ಅಂತ ಬರ್ದಿದ್ದೀರಿ, ಸೊ ನಿಮ್ಗೆ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಸೊ ಅದು ಏನಾಗಬೇಕಾಗಿತ್ತು, ನೀವು ವಾರ್ ಅಂತ ವಿತ್ ಅಂತ ಬರಿಬೇಕಿತ್ತು. 11ನೇ ಪ್ರಶ್ನೆಯಲ್ಲಿ ಏನದಪ್ಪ ಅಂದ್ರೆ ವರ್ಬ್ದು ಕರೆಕ್ಟ್ ಫಾರ್ಮನ್ನು ಬರಿಬೇಕಾಗಿತ್ತು. ಇಲ್ಲಿ ಬಿ ಪ್ಲಸ್ ವೇಟ್ ಅದ. ಸೊ ಬಿ ಪ್ಲಸ್ ವೇಟ್ ಅಂತಂದ್ರೆ ಏನಾಗಬೇಕಿತ್ತು? ವಾಸ್ ವೇಟಿಂಗ್ ಅಂತ ಬರಬೇಕು. ಸೊ ಯಾರೆಲ್ಲ ವಾಸ್ ವೇಟಿಂಗ್ ಅಂತಕ್ಕಂಥ ಉತ್ತರವನ್ನು ಬರೆದಿದ್ದೀರಿ, ಸೊ ನಿಮ್ಮ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ವರ್ಬ್ ಫಾರ್ಮಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥದ್ದು ಇತ್ತು. ಅಂದ್ರೆ Priyanka was waiting for her friend in the railway station yesterday ಅಂತಕ್ಕಂಥದ್ದು ಉತ್ತರ ನಿಮ್ಮದು ಬರಬೇಕು. 12ನೇ ಪ್ರಶ್ನೆಗೆ ಬರ್ತೀನಿ. The chief guest stressed the importance of economic of a country ಇದೆ, ಡೆವಲಪ್ ಇದೆ. It's a very easy, development ಅಂತಕ್ಕಂಥದ್ದು ಬರಬೇಕು. ಯಾರೆಲ್ಲ ಡೆವಲಪ್ಮೆಂಟ್ ಅಂತಕ್ಕಂಥ ಬರೆದಿದ್ದೀರಿ, ಸೊ ನಿಮ್ಮ ಉತ್ತರ ಏನಾಗದ ಫ್ರೆಂಡ್ಸ್? ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಬರ್ತದ. ನೆಕ್ಸ್ಟ್ ವಾಕ್ ಅಂತ ಇದೆ. ಸೊ ವಾಕ್ ಅಂತಕ್ಕಂಥದ್ದು ಏನು ಮಾಡಂತ ಹೇಳಿದ್ದಾರೆ? ಅದನ್ನು ನೌನ್ ಫಾರ್ಮಲ್ಲಿ ಯೂಸ್ ಮಾಡಂತಾರೆ. ವಾಕ್ is the word ಅಂತ ಬರೆದ್ರು ಸಾಕು, ಅಥವಾ walk is good for health ಅಂತಕ್ಕಂಥ ಬರೆದ್ರು ಸಾಕು. ವಾಕ್ is a word ಅಂತಕ್ಕಂಥ ಬರೆದ್ರು ನಿಮಗೆ ನೌನ್ ಫಾರ್ಮಲ್ಲಿ ಒಂದು ಅಂಕ ಖಂಡಿತವಾಗಿ ಕೊಡ್ತಾರೆ. 14ನೇ ಪ್ರಶ್ನೆಗೆ ಬರ್ತೀನಿ. ಚೇಂಜ್ ಇಂಟು ಕಂಪ್ಯಾರೇಟಿವ್ ಡಿಗ್ರಿ ಅಂತ ಕೇಳಿದ್ದಾರೆ. ಸೊ ಚೇಂಜ್ ಇಂಟು ಕಂಪ್ಯಾರೇಟಿವ್ ಡಿಗ್ರಿಗೆ ಏನಾಗ್ತದಪ್ಪ ಅಂತಂದ್ರೆ ಅದ್ರದ್ದು ಸೊ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ Vijaya is the most intelligent student in the class ಅಂತ ಇದೆ. ಸೊ ಅದೇನಾಗಬೇಕಪ್ಪ ಅಂದ್ರೆ Vijay is more intelligent than any other students in the class ಅಂತಕ್ಕಂಥದ್ದು. ಯಾರೆಲ್ಲ ಬರ್ದಿದ್ದೀರಿ, ಆ ಕಂಪ್ಯಾರಿಟಿವ್ ಡಿಗ್ರಿ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಏನಿತ್ತು? Very simple, Vijay is more intelligent than any other students in the class is the right answer. So ಇಷ್ಟು ಏನಾಗಿತ್ತಪ್ಪ ಅಂತಂದರೆ ನೀವು ಉತ್ತರಗಳನ್ನು ಬರಿಬೇಕಾಗಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಸೊ ಪ್ರಶ್ನೆ ಸಂಖ್ಯೆ ಏನದಪ್ಪ ಅಂತಂದ್ರೆ ಪ್ಯಾಸಿವ್ ವಾಯ್ಸ್ಗೆ ಯೂಸ್ ಮಾಡಬೇಕು. So doctors are treating the patients ಅಂತದ. So very easy, the patients are being treated by the doctors ಅಂತಕ್ಕಂಥದ್ದು ಆನ್ಸರ್ ಇತ್ತು. ಇನ್ನೊಂದ್ಸರಿ ಹೇಳ್ತೀನಿ, the patients are being treated by the doctors is the right answer. Move to 16th question. So ಇಲ್ಲಿ ಜಯಂತ ಮತ್ತು ಸುರೇಶನ ನಡುವೆ ಇರ್ತಕ್ಕಂಥ ಕನ್ಸರ್ವೇಷನ್ ಇತ್ತು. I am planning to go to my native place ಅಂತಿದೆ. ಸೊ ಇದು ಏನು ಮಾಡಬೇಕಾಗಿತ್ತು? ನೀವು ಇದನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಒಯ್ಯಬೇಕು. ಸೊ ರಿಪೋರ್ಟೆಡ್ ಸ್ಪೀಚ್ಗೆ ಒಯ್ದಾಗ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಸುರೇಶ ಟೋಲ್ಡ್ ಜಯಂತ್ ಅಂತಿದೆ. ಸೊ ಅಲ್ಲಿ ಏನಾಗಬೇಕಪ್ಪ ಅಂತಂದ್ರೆ ಆನ್ಸರ್ ನಿಮ್ಮದು yes, he was planning to go to his native place. ಇನ್ನೊಂದ್ಸರಿ ಹೇಳ್ತೀನಿ, he was planning to go to his native place ಅಂತಕ್ಕಂಥದ್ದು ಉತ್ತರ ಬರಬೇಕು. ಇಷ್ಟು ನಾನು ಗ್ರಾಮರ್ ಐಟಮ್ದಲ್ಲಿ ಇರ್ತಕ್ಕಂಥ ಕ್ವಶನ್ಸ್ಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ಮುಂದೆ ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು ಸ್ನೇಹಿತರೆ. ಸೊ ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಾರೆ ಅಂತ ನನಗೆ ಭಾಳ ಜನ ಹೇಳಿದರು. ಸೊ ರಿಯಲಿ ನನಗೆ ಭಾಳಷ್ಟು ಖುಷಿ ಆಯಿತು. 17ನೇ ಪ್ರಶ್ನೆಗೆ ಹೋಗ್ತೀನಿ. Baleshwar went to grab the train's red emergency chain and pulled in Down frantic ಅಂತಿದೆ. ಅಡ್ವರಬಲ್ ಮಿಸ್ಟೇಕ್ ಏನಾಗಿತ್ತಪ್ಪ ಅಂತಂದ್ರೆ ಫ್ರ್ಯಾಂಟಿಕಲಿ ಅಂತಕ್ಕಂಥದ್ದು ಬರಬೇಕು. ಸೊ ಇಲ್ಲಿ ಫ್ರ್ಯಾಂಟಿಕ್ ಅಂತದಲ್ಲ, ಅದಕ್ಕೆ ಏನಾಗಬೇಕು? CALLY ಅಂತಕ್ಕಂಥದ್ದು ಫ್ರ್ಯಾಂಟಿಕಲಿ ಅಂತ ಹಚ್ಚಬೇಕಿತ್ತು. Spelling mistake to be corrected ಅಂತಿದೆ. ಇದು ಎಮರ್ಜೆನ್ಸಿ ಸ್ಪೆಲ್ಲಿಂಗ್ ತಪ್ಪದ. ಸೊ ಅದೇನಾಗಬೇಕು? EMERGENCY ಅಂತಕ್ಕಂಥದ್ದು ಎಮರ್ಜೆನ್ಸಿ ಅಂತಕ್ಕಂಥ ಉತ್ತರ ಬರೆದ್ರೆ ನಿಮ್ಮ ಅಂಕ ಕರೆಕ್ಟ್ ಆಗ್ತದೆ. ಇನ್ನು ಆಲ್ಮೋಸ್ಟ್ ನಾವು ಹೇಳಿದಂಗೆ ಬಂದದ. Why were the people of Mumbai afraid according to Baleshwar ಕೇಳಿದರು. Why did Nehru choose Doctor Ambedkar as the law minister of independent India? Which are the activities carried out in the earth according to the poet "I Am the Land" ಅಂತ ಕೇಳಿದರು. It's also very easy question ಇತ್ತು. ಆಮೇಲೆ Satish become a great artist, what a makes you appreciated ಅಂತ ಕೇಳಿದ್ದಾರೆ. ಸೊ ಅದು ಕೂಡ ವೆರಿ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ನೆಕ್ಸ್ಟ್ ಏನು ಕೇಳಿದ್ರಪ್ಪ ಅಂತಂದ್ರೆ, yes friends, nobody is satisfied with the wealth, everybody is satisfied with the wisdom. How does the writer Careless Brogue justify this statement ಕೇಳಿದ್ದಾರೆ. ಅದನ್ನು ಕೂಡ ನೀವು ಈಸಿಯಾಗಿ ಏನು ಮಾಡಬೇಕಿತ್ತು? ಬರಿಬೇಕಿತ್ತು. ಸೊ ನಾನು ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಾನು ಏನು ಮಾಡ್ತೀನಿ? ಸೊ ನೆಕ್ಸ್ಟ್ ಸಂಪೂರ್ಣ ಕೀ ಉತ್ತರಗಳಲ್ಲಿ ಕೊಡ್ತೀನಿ. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಇತ್ತು. ಸ್ವಾಮಿ ಬಿಕಮ್ ಓವರ್ ನೈಟ್ ಅ ಹೀರೋದಲ್ಲಿ ಕೇಳಿದ್ದೀವಿ, ಗ್ರ್ಯಾಂಡ್ ಮಾ ಕ್ಲೈಂಬ್ ಟ್ರೀದಲ್ಲಿ ಕೇಳಿದ್ದಾರೆ. ನೋಡಿ, ಎಷ್ಟು ಈಸಿಯಾಗಿ ಕ್ವಶನ್ಸ್ಗಳನ್ನ ಕೇಳಿದ್ರು ಅಂತಕ್ಕಂಥದ್ದು. ಪಿಕ್ಚರು ರೀಡಿಂಗು ಇದು ಮಿಸ್ಟ್ರಿ ವಿನಯ್ ಅವರ ಬಗ್ಗೆ ಪ್ರೊಫೈಲ್ ಇತ್ತು. It's a very easy. ಆಮೇಲೆ Once There Was a Sailor, Sinbad ಬಗ್ಗೆ ಇರ್ತಕ್ಕಂಥ ಒಂದು ಮೌಲಿಕವಾಗಿರ್ತಕ್ಕಂಥ ಕತೆ ಕೇಳಿದರು. ಈ ಚಿತ್ರ ಏನದಪ್ಪ ಅಂದ್ರೆ ಒಂದು ಮಾರ್ಕೆಟ್ ಅಂತ ಅನಿಸ್ತದ ಅಥವಾ ಗಾರ್ಡನ್ ಅಂತ ಅನಿಸ್ತದ, ಜನ ಇದ್ದಾರೆ. ಸೊ ಅದನ್ನು ಕೂಡ ನೀವೇನು ಮಾಡ್ಬೋದಿತ್ತು? ಬರಿಬೋದಿತ್ತು. ಇನ್ನು ಪದ್ಯಗಳಂತೂ ಭಾಳ ಈಸಿ ಕೇಳಿದರು. The ಥ್ರಾಡ್ ಮೊನಾರ್ಚಿಂದ ಹಿಡಿದು ಮೇ ಡೇ ಆರ್ ನೈಟ್ವರೆಗೆ ಕೇಳಿದ್ದಾರೆ. ಸೊ ಅದು ಒಂದಿತ್ತು. ಅಥವಾ ಎದ ಅಂದರೆ ಬ್ಲೈಂಡ್ ಬಾಯ್ದು ಮತ್ತು ಮರ್ಸಿ, ಓಕೆ, ಅದು ವೆರಿ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಪತ್ರಗಳಲ್ಲಿ, ನಿಬಂಧಗಳಲ್ಲಿ ನಾವು ಅದೇ ಹೇಳಿದ್ದೀವಿ ನೋಡಿ. ಜಾಸ್ ಪ್ಲೇಯರ್ದಿಂದ 4 ಮಾರ್ಕ್ಸಿಗೆ ಕೇಳಿದರು. The song of ಇಂಡಿಯಾದಿಂದ ಇದೆ. It's a very easy questions. Water pollution ಕೇಳಿದರು, ಇಂಟರ್ನೆಟ್ ಕೇಳಿದರು. ಫಾದರ್ಗೆ ಏನು ಬರಬೇಕಾಗಿತ್ತು? ಎಕ್ಸ್ಪೀರಿಯನ್ಸ್ ಆಫ್ ಸ್ಕೂಲ್ ಎಕ್ಸ್ಕರ್ಷನ್ ಬಗ್ಗೆ ಕೇಳಿದರು. ಅಥವಾ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಗೆ ನೀವೇನು ಮಾಡಬೇಕು? ಸುಟಬಲ್ ಡ್ರಿಂಕಿಂಗ್ ವಾಟರನ್ನು ನಿಮ್ಮ ಲೊಕೇಶನಲ್ಲಿ.